ಮೋದಿ ವಿರುದ್ಧ ಮಂಗಳಮುಖಿ, ಇದೇ ಹೊತ್ತಿನ ವಿಶೇಷ. ನಾನು ಮಹಾಂತೇಶ. ದೇಶದಲ್ಲಿ ಲೋಕಸಭಾ ಚುನಾವಣೆಯ ಕಾವು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಮೂರನೇ ಬಾರಿ ಅಧಿಕಾರದ ಗದ್ದುಗೆಯತ್ತ ಚಿತ್ತವನ್ನ ನೆಟ್ಟಿರುವಂತದ್ದು ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಎನ್ ಡಿ ಎ ಅಥವಾ ಬಿಜೆಪಿ ಪಕ್ಷ. ಕಾಂಗ್ರೆಸ್ ಅಷ್ಟೇ ಎದುರಾಳಿಯಾಗಿ ಅವರ ವಿರುದ್ಧ ಬಹಳಷ್ಟು ಪ್ರತಿಸ್ಪರ್ಧಿಗಳನ್ನ ನಿಲ್ಲಿಸ್ತಾ ಇದೆ. ಆದರೂ ಕೂಡ ಮೋದಿ ಅವರನ್ನ ಕಳೆದ ಎರಡು ಲೋಕಸಭಾ ಚುನಾವಣೆಯ ಅವಧಿಯಲ್ಲಿ ಅವರನ್ನ ತಡೆಯೋದಕ್ಕೆ ಸಾಧ್ಯ ಆಗಲಿಲ್ಲ. ಮೋದಿ ಅಲೆಯಲ್ಲಿ ಎಲ್ಲ ಪಕ್ಷಗಳು ಕೂಡ ಕೊಚ್ಚಿಕೊಂಡು ಹೋಗಿತ್ತು. ಇದೀಗ ಅವರ ವಿರುದ್ಧ ಅತ್ಯಂತ ಪ್ರಬಲವಾದಂತಹ ಓರ್ವ ವ್ಯಕ್ತಿಯನ್ನ ನಿಲ್ಲಿಸೋಕೆ ರೆಡಿಯಾಗಿದ್ದಾರೆ ಹಿಂದೂ ಮಹಾಸಭಾ ಪಾರ್ಟಿ. ಹೌದು, ಮೋದಿ ಅವರ ವಿರುದ್ಧ ಕಳೆದ ಎರಡು ಲೋಕಸಭಾ ಚುನಾವಣೆಯಲ್ಲಿ ವಾರಣಾಸಿಯಲ್ಲಿ ಬೇರೆ ಬೇರೆ ಅಭ್ಯರ್ಥಿಗಳನ್ನ ನಿಲ್ಲಿಸಿದ್ದು ತಮಗೆಲ್ಲ ಗೊತ್ತೇ ಇದೆ. ಆದ್ರೂ ಕೂಡ ಅವರನ್ನ ಅಲುಗಾಡಿಸೋದಕ್ಕೂ ಕೂಡ ಆಗ್ಲೇ ಇಲ್ಲ. ಇದೀಗ ಮತ್ತೊಮ್ಮೆ ಲೋಕಸಭಾ ಚುನಾವಣೆಯತ್ತ ದೇಶ ಎದುರು ನೋಡ್ತಾ ಇದೆ. ಈ ಸಲವೂ ಕೂಡ ಬಹಳಷ್ಟು ಜಿದ್ದಾಜಿದ್ದಿನಿಂದ, ಅದರಲ್ಲೂ ಕೂಡ ಕಳೆದ ಎರಡು ಲೋಕಸಭಾ ಅವಧಿಯಲ್ಲಿ ಇರುವಂತಹ ಮೋದಿ ಅಲೆ ಅಥವಾ ಬಿಜೆಪಿ ಆಕ್ರಮಿಸಿದಂತಹ ರಾಜ್ಯಗಳಲ್ಲಿ ಇದೀಗ ಬಹಳಷ್ಟು ಸಂಖ್ಯೆಗಳು ಕೂಡ ಕಮ್ಮಿ ಆಗಿದೆ. ಹಾಗಾಗಿ ಇಂಡಿಯಾ ಮೈತ್ರಿಕೂಟವನ್ನು ಕೂಡ ರಚಿಸಿಕೊಂಡು ಎನ್ ಡಿ ಎ ವಿರುದ್ಧ ಹೋರಾಡಲಿಕ್ಕೆ ಅಥವಾ ಬಿಜೆಪಿಯ ವಿರುದ್ಧ ಸ್ಪರ್ಧೆಯನ್ನು ನಡೆಸೋದಕ್ಕೆ ಬಹಳಷ್ಟು ಮೈತ್ರಿ ಪಕ್ಷಗಳು ಇಲ್ಲಿ ಕೂಡ್ಕೊಂಡಿದೆ. ಆದ್ರೆ ಹಿಂದೂ ಮಹಾಸಭಾ ಪಕ್ಷ ಮಾತ್ರ ಒಂದು ಅಭ್ಯರ್ಥಿಯನ್ನ ಕಣಕ್ಕಿಳಿಸಿದೆ. ಅದು ಅಚ್ಚರಿಯ ಅಭ್ಯರ್ಥಿ ಮಂಗಳಮುಖಿ ಅಥವಾ ಪ್ರಥಮ ತೃತೀಯ ಲಿಂಗಿ ಅಂತ ಕೂಡ ಹೇಳ್ಬೋದು. ಅಂದ್ರೆ ಹಿಂದೂ ಮಹಾಸಭಾ ಪಾರ್ಟಿ ಕಡೆಯಿಂದ ಇದು ಮೊದಲ ತೃತೀಯ ಲಿಂಗಿ ಅನ್ನುವಂತಹ ಒಂದು ಬಿರುದಿಗೆ ಹಿಮಾಂಗಿ ಸಖಿ ಅನ್ನುವಂತಹ ಮಂಗಳಮುಖಿ ಇದೀಗ ಕಾರಣ ಆಗ್ತಾ ಇದ್ದಾರೆ. ವಾರಣಾಸಿ ಕ್ಷೇತ್ರದಲ್ಲಿ ಮೋದಿಯ ವಿರುದ್ಧ ಈ ಸಲ ಮಂಗಳಮುಖಿಯವರುಗಳು ಹಿಮಾಂಗಿ ಸಖಿ ಅನ್ನುವವಳು ಸ್ಪರ್ಧೆಯನ್ನ ನಡೆಸ್ತಾ ಇದ್ದಾರೆ. ಹಾಗಾದ್ರೆ ಯಾರು ಈ ಹಿಮಾಂಗಿ ಸಖಿ? ಅವಳು ಮಹಾನ್ ಕೃಷ್ಣ ಭಕ್ತೆ. ಐದು ಭಾಷೆಗಳಲ್ಲಿ ಭಗವದ್ಗೀತೆಯ ಕಥೆಯನ್ನ, ಭಗವದ್ಗೀತೆಯ ಸಾರವನ್ನ ಹೇಳುವಷ್ಟು ಸಮರ್ಥಳು ಅಂತೆ. ಹಿಂದಿ, ಇಂಗ್ಲಿಷ್, ಪಂಜಾಬಿ, ಮರಾಠಿ ಮತ್ತು ಗುಜರಾತಿ ಈ ಐದು ಭಾಷೆಗಳಲ್ಲಿ ಭಗವದ್ಗೀತೆಯನ್ನ ನಿರರ್ಗಳವಾಗಿ ಹೇಳುವಂಥವಳು. ಅದರಲ್ಲೂ ಕೂಡ ಬಹಳಷ್ಟು ಹಿಂದೂ ಧರ್ಮದಲ್ಲಿ ನಂಬಿಕೆಯನ್ನ ಇಟ್ಟವಳು. ಅದರಲ್ಲೂ ಕೃಷ್ಣ ಭಕ್ತಿ ಅಂದ್ರೆ ಕೇಳಲೇಬೇಕಾ, ಬಹಳಷ್ಟು ಹಿಂದೂ ಭಕ್ತಿ, ಸನಾತನ ಧರ್ಮದಲ್ಲಿ ನಂಬಿಕೆಯನ್ನ ಇಟ್ಟಂತವಳು ಹಿಮಾಂಗಿ ಸಖಿ. ಇವರು ತೃತೀಯ ಲಿಂಗಿ, ಅಂದ್ರೆ ಸಾಮಾನ್ಯವಾಗಿ ನಾವೆಲ್ಲ ಕರೆಯುವುದು ಮಂಗಳಮುಖಿಯರು ಅಂತ ಹೇಳಿ. ಈ ಮಂಗಳಮುಖಿಯನ್ನ ಪ್ರಪ್ರಥಮ ಬಾರಿಗೆ ಹಿಂದೂ ಮಹಾಸಭಾ ಮೋದಿಯ ವಿರುದ್ಧವೇ ಸ್ಪರ್ಧೆಗೆ ಕಣಕ್ಕೆ ಇಳಿಸ್ತಾ ಇದೆ, ಅದು ವಾರಣಾಸಿ ಕ್ಷೇತ್ರದಲ್ಲಿ. ಆ, ನಿಮ್ಗೆಲ್ಲ ಗೊತ್ತೇ ಇದೆ, ಈಗಾಗಲೇ ಬಿಜೆಪಿ ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಬೇರೆ ಬೇರೆ ಪಕ್ಷಗಳು ತಮ್ಮ ತಮ್ಮ ಪಕ್ಷದ ಅಭ್ಯರ್ಥಿಗಳನ್ನ ಲೋಕಸಭಾ ಚುನಾವಣೆಯಲ್ಲಿ ಕಣಕ್ಕೆ ಇಳಿಸಿದೆ, ಪಟ್ಟಿಯನ್ನು ಕೂಡ ಘೋಷಣೆ ಮಾಡಿದೆ. ಆದ್ರೆ ದಕ್ಷಿಣ ಭಾರತದಷ್ಟು ಉತ್ತರ ಭಾರತದಲ್ಲಿ ಎನ್ ಡಿ ಎನ್ನ ಸೋಲಿಸೋದಕ್ಕೆ ಅಷ್ಟು ಸುಲಭ ಇಲ್ಲ. ಅದರಲ್ಲೂ ಕೂಡ ಯೋಗಿ ಆದಿತ್ಯನಾಥ್ ಇರುವಂತಹ ಆಡಳಿತದಲ್ಲಿ ಇರುವಂತಹ ರಾಜ್ಯ ಉತ್ತರ ಪ್ರದೇಶ. ಉತ್ತರ ಪ್ರದೇಶದಲ್ಲಿ ಈ ಒಂದು ವಾರಣಾಸಿ ಕ್ಷೇತ್ರ ಇರುವಂಥದ್ದು. ಕಳೆದ ಎರಡು ಅವಧಿಯಲ್ಲಿಯೂ ಕೂಡ ನರೇಂದ್ರ ಮೋದಿ ಅವರು ವಾರಣಾಸಿ ಕ್ಷೇತ್ರದಲ್ಲೇ ಲೋಕಸಭೆಗೆ ಅವರು ಸ್ಪರ್ಧೆಯನ್ನ ಮಾಡಿದ್ರು. ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ ನಾಲ್ಕರವರೆಗೂ ಕೂಡ ಹತ್ತು ವರ್ಷಗಳ ಕಾಲ ಎರಡು ಅವಧಿಯಲ್ಲಿ ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿಯಾಗಿ ಆಡಳಿತವನ್ನ ನಡೆಸಿದ್ರು. ಅವರನ್ನ ಮಣಿಸಬೇಕಾದ್ರೆ ಯಾರಿಂದ ಕೂಡ ಈ ಕಳೆದ ಎರಡು ಅವಧಿಗಳಲ್ಲಿ ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ಈ ಸಲದ ಲೋಕಸಭಾ ಚುನಾವಣೆಯಲ್ಲಿ ಹಿಮಾಂಗಿ ಸಖಿ ಅನ್ನುವಂತಹ ಮಹಾನ್ ಕೃಷ್ಣ ಭಕ್ತಿಯನ್ನ, ಹಿಂದುತ್ವವಾದಿಯನ್ನ ಕಣಕ್ಕೆ ಇಳಿಸಿದ್ದಾರೆ ಹಿಂದೂ ಮಹಾಸಭಾ ಪಾರ್ಟಿ. ಪ್ರಥಮವಾಗಿ ಮಂಗಳಮುಖಿ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಕಳೆದ ಬಾರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಮ್ ಆದ್ಮಿ ಪಕ್ಷ ತೃತೀಯ ಲಿಂಗಿಯನ್ನ ಕಣಕ್ಕೆ ಇಳಿಸಿತ್ತು. ಅದು ಭವಾನಿನಾಥ್ ವಾಲ್ಮೀಕಿ ಅನ್ನುವಂತಹ ಮೊದಲ ತೃತೀಯ ಲಿಂಗಿ ಆಮ್ ಆದ್ಮಿಯಿಂದ ಚುನಾವಣೆಯಲ್ಲಿ ನಿಂತಿದ್ರು. ಆನಂತರ ತಮಿಳುನಾಡಿನಲ್ಲಿ ಕೂಡ ರಾಧಾ ಅನ್ನುವರು ಪಕ್ಷೇತರರಾಗಿ ತೃತೀಯ ಲಿಂಗಿಯಾಗಿ ಲೋಕಸಭೆಗೆ ಸ್ಪರ್ಧೆಯನ್ನ ಮಾಡಿದ್ರು. ಆಗ್ಲೂ ಕೂಡ ಅವರೇನು ಗೆಲ್ಲೋದಕ್ಕೆ ಆಗ್ಲಿಲ್ಲ. ಹಾಗಾಗಿ ಈ ಸಲ ದೇಶದ ಪ್ರಧಾನಿ ಅಭ್ಯರ್ಥಿ ಅನ್ನುವಂತಹ ಪ್ರಧಾನಿ ಅಭ್ಯರ್ಥಿ ಅನ್ನುವಂತಹ ನರೇಂದ್ರ ಮೋದಿಯವರ ವಿರುದ್ಧವೇ ಮಂಗಳಮುಖಿಯನ್ನ ಕಣಕ್ಕೆ ಇಳಿಸಿದ್ದು ದೇಶದೆಲ್ಲೆಡೆ ಅಚ್ಚರಿಯನ್ನ ಮೂಡಿಸಿದೆ. ಈ ಹಿಮಾಂಗಿ ಸಖಿಯವರು ತಂದೆ ಗುಜರಾತಿ, ತಾಯಿ ಪಂಜಾಬಿ. ಮೋದಿಯವರ ವಿರುದ್ಧ ಇವರು ಸ್ಪರ್ಧೆಯನ್ನ ಮಾಡ್ತಿದ್ದಾರೆ. ಅವರನ್ನ ಮಣಿಸೋಕೆ ಸಾಧ್ಯ ಆಗುತ್ತಾ? ಒಂದು ವೇಳೆ ಸಾಧ್ಯ ಆದ್ರೆ ಇದು ದೇಶದಲ್ಲಿ ಬಹಳಷ್ಟು ಸಂಚಲನವನ್ನ ಮೂಡಿಸುವಂತಹ ಸಂಗತಿ ಆಗುತ್ತೆ. ಹಾಗಾಗಿ ಹಿಮಾಂಗಿ ಸಖಿನ ಮೋದಿಯ ಅನ್ನುವಂತಹ ಪ್ರಶ್ನೆ ಇದೀಗ ದೇಶದ ಜನರಲ್ಲಿ ಮೂಡಿರುವಂಥದ್ದು. ಜೂನ್ ಒಂದಕ್ಕೆ ವಾರಣಾಸಿಯಲ್ಲಿ ಲೋಕಸಭಾ ಚುನಾವಣೆಯ ಮತದಾನ ನಡೆಯೋದಕ್ಕಿದೆ. ಮುಂದೆ ಫಲಿತಾಂಶದ ಹೊತ್ತಲ್ಲಿ ಗೊತ್ತಾಗುತ್ತೆ ಎಷ್ಟರ ಮಟ್ಟಿಗೆ ಇವರು ಹಿಮಾಂಗಿ ಸಖಿಯಲ್ಲಿ ಸ್ಪರ್ಧೆಯನ್ನ ಮೋದಿಯವರಿಗೆ ಒಡ್ತಾರೆ ಅಂತೇಳಿ. ಇನ್ನು ಮನೆ ಮನೆಗೆ ತೆರಳಿ ಮತದಾನವನ್ನ ಕೇಳುವಲ್ಲಿ ಹಿಮಾಂಗಿ ಸಖಿ ಇನ್ ಮುಂದೆ ನಿರತರಾಗ್ತಾರಂತೆ. ಮಂಗಳಮುಖಿಯರು ಕೂಡ ಇದುವರೆಗೂ ಬಹಳಷ್ಟು ಹುದ್ದೆಗಳಲ್ಲಿ ದೇಶದಲ್ಲಿ ದೊಡ್ಡ ದೊಡ್ಡ ಹುದ್ದೆಗಳಲ್ಲಿದ್ದಾರೆ. ಪೊಲೀಸ್ ಆಗಿದ್ದಾರೆ, ಟೀಚರ್ ಆಗಿದ್ದಾರೆ, ಇಂಜಿನಿಯರ್ ಆಗಿದ್ದಾರೆ, ವೈದ್ಯರಾಗಿದ್ದಾರೆ, ಸಿನಿಮಾದಲ್ಲಿದ್ದಾರೆ. ಅದರ ಜೊತೆಗೆ ಮಾಧ್ಯಮ ಕ್ಷೇತ್ರದಲ್ಲೂ ಕೂಡ ಮಂಗಳಮುಖಿಯರಿದ್ದಾರೆ. ಆದ್ರೆ ಚುನಾವಣೆಯ ಅಖಾಡದಲ್ಲಿ ಅದರಲ್ಲೂ ಕೂಡ ದೇಶದ ಚುಕ್ಕಾಣಿಯನ್ನ ಹಿಡಿಯುವಲ್ಲಿ ಎಷ್ಟರ ಮಟ್ಟಿಗೆ ಅವರು ಪ್ರಬಲರಾಗ್ತಾರೆ ಅನ್ನೋದನ್ನ ನೋಡ್ಬೇಕಾಗಿದೆ. ಇನ್ನು ಹಿಮಾಂಗಿ ಸಖಿ ಹೇಳಿದಾರಂತೆ, ಮಂಗಳಮುಖಿಯರನ್ನ ಎನ್ ಡಿ ಎ ಸರ್ಕಾರ ಬಹಳಷ್ಟು ನಿಕೃಷ್ಟವಾಗಿ ಕಾಣ್ತಾ ಇದೆ. ಹಾಗಾಗಿ ನಾನು ಒಂದು ವೇಳೆ ಗೆದ್ರೆ ಮಂಗಳಮುಖಿಯರ ಪರವಾಗಿ, ತೃತೀಯ ಲಿಂಗಿಗಳ ಪರವಾಗಿ, ಅವರ ಹಕ್ಕುಗಳ ಪರವಾಗಿ ಹೋರಾಟ ಮಾಡ್ತೀನಿ, ಸಂಸತ್ನಲ್ಲಿ ಧ್ವನಿ ಎತ್ತೀನಿ ಅನ್ನುವಂತಹ ಮುಖ್ಯ ಗುರಿಯನ್ನ ಇಟ್ಕೊಂಡು ಅವರು ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಚುನಾವಣಾ ಅಖಾಡ, ಏನ್ ಬೇಕಾದ್ರೂ ಆಗಬಹುದು. ಇದಾಗಿತ್ತು ಇವತ್ತಿನ ಲೇಟೆಸ್ಟ್. ನಿರಂತರ ಕಾರ್ಯಕ್ರಮಗಳಿಗಾಗಿ ನೋಡ್ತಾ ಇರಿ ರನ್ ಟಿವಿ. ಇದು ಸಾಮಾಜಿಕ ಚಿಲುಮೆ.
Hazare Foundations Padmavati Group of Institute ನ ಪದ್ಮಾವತಿ ಇಂಟರ್ ನ್ಯಾಷನಲ್ ಸ್ಕೂಲ್ ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ C B S E International Padmavati School L K G to tenth ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, C B S E school, day cum boarding school, number one day cum boarding school in Bagalkot, number eighteen in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.